ಏಪ್ರಿಲ್ ಇಪ್ಪತ್ತೆರಡು ನಾಮಪತ್ರ ಹಿಂಪಡೆಯೋದಕ್ಕೆ ಕೊನೆಯ ದಿನವಾಗಿತ್ತು. ಆದ್ರೆ ಮಾಜಿ ಸಚಿವ KS Eshwarappa ನಾಮಪತ್ರವನ್ನ ಹಿಂಪಡೆದಿಲ್ಲ. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಪಕ್ಷೇತರ ಅಭ್ಯರ್ಥಿಯಾದ ಅವರು ಸಂಸದ ಬಿವೈ ರಾಘವೇಂದ್ರ ಅವರ ವಿರುದ್ಧ ತೊಡೆ ತಟ್ಟಿದ್ದಾರೆ. ಸಂಧಾನ ಆಗುತ್ತೆ, ನಾಮಪತ್ರ ವಾಪಸ್ ಪಡಿತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಈಶ್ವರಪ್ಪ ಮಾತ್ರ ಅಚಲ ನಿರ್ಧಾರ ತೆಗೆದುಕೊಂಡಿದ್ದು ಬಿಎಸ್ವೈ ಕುಟುಂಬದ ವಿರುದ್ಧ ಸಮರ ಸಾರಿದ್ದಾರೆ. ಹಾಗಾಗಿ shivamogga ಲೋಕಸಭಾ ಕ್ಷೇತ್ರ ಈ ಬಾರಿ ರಾಜ್ಯದ ಗಮನ ಸೆಳೆಯುವಂತಾಗಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಾಮಪತ್ರ ಹಿಂಪಡೆಯೋದಕ್ಕೆ ಇವತ್ತು ಕೊನೆಯ ದಿನಾಂಕವಾಗಿತ್ತು. ಮೂರು ಜನ ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಇದೀಗ ಅಧಿಕೃತವಾಗಿ ಇಪ್ಪತ್ಮೂರು ಜನ ಅಭ್ಯರ್ಥಿಗಳು shivamogga ಲೋಕಸಭಾ ಕಣದಲ್ಲಿದ್ದಾರೆ. ಹಾಗಾದ್ರೆ ಹೇಗಿದೆ ಈ ಬಾರಿಯ ಚುನಾವಣಾ ಕಣ?
ನಯನ, shivamogga ಸಂಸತ್ ಕಣದ ಬಗ್ಗೆ ಒಂದು ಕುತೂಹಲ ಇತ್ತು. KS Eshwarappa ಏನು ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವರು ಕೊನೆಯ ದಿನ ಕೊನೆಯ ಕ್ಷಣದಲ್ಲಿ ಏನಾದ್ರೂ ತಮ್ಮ ಮನಸ್ಸನ್ನ ಬದಲಾಯಿಸಬಹುದಾ? ಇದು ಬಿಜೆಪಿಯ ವರಿಷ್ಠರು, ಬಿಜೆಪಿಯ ನಾಯಕರು, ಬಿಜೆಪಿಯ ಕಾರ್ಯಕರ್ತರ ನಿರೀಕ್ಷೆ ಆಗಿತ್ತು. ಸ್ವತಃ ಬಿ ವೈ ರಾಘವೇಂದ್ರ ಅವರ ನಿರೀಕ್ಷೆ ಆಗಿತ್ತು ಅಂದ್ರೆ ತಪ್ಪೇನಲ್ಲ, ಕೊನೆಯ ಕ್ಷಣದಲ್ಲಿ ಏನಾದ್ರೂ ಅವ್ರು ವಾಪಸ್ ಪಡೀತಾರ ಅಂತ ಹೇಳಿ. ಆದ್ರೆ ಈಶ್ವರಪ್ಪನವರು ಅಂತಿಮವಾಗಿ ಕಣದಲ್ಲಿ ಉಳಿಯುವ ಮೂಲಕ ಅವರು ನಾನು ಈ ಬಾರಿ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಅದು ಈ ಬಾರಿಯ shivamogga ಸಂಸತ್ ಕಣದ ಒಂದು ವಿಶೇಷ. ಈ ಹಾಗಾಗಿ ಈಗ ಇಪ್ಪತ್ಮೂರು ಜನ ಕಣದಲ್ಲಿದ್ದಾರೆ. ಇಪ್ಪತ್ಮೂರು ಜನರಲ್ಲಿ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್, ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಹಾಗೂ ಬಿಜೆಪಿ ಬಂಡಾಯ ಅಭ್ಯರ್ಥಿ ಪಕ್ಷೇತರ ಅಭ್ಯರ್ಥಿ KS Eshwarappa, ಇವರು ಮೂರು ಜನ ಕಣದಲ್ಲಿ ಉಳಿದಿದ್ದಾರೆ. ಇನ್ನ ಬಿ ಎಸ್ ಪಿ ಅಭ್ಯರ್ಥಿ ಇದ್ದಾರೆ, ಬೇರೆ ಬೇರೆ ಪಕ್ಷಗಳ ಅಭ್ಯರ್ಥಿಗಳು ಸಹ ಇದ್ದಾರೆ. ಒಟ್ಟು ಇಪ್ಪತ್ಮೂರು ಜನ ಅಭ್ಯರ್ಥಿಗಳು shivamogga ಲೋಕಸಭೆ ಕಣದಲ್ಲಿ ಈಗ ಉಳಿದಿದ್ದಾರೆ. ಈ ಇಪ್ಪತ್ಮೂರು ಜನರ ನಡುವೆ ಪೈಪೋಟಿ ಈಗ ಚುನಾವಣೆ ಕಣದಲ್ಲಿ ಪೈಪೋಟಿ ನಡೆಯುತ್ತೆ. ಹಾಗಾಗಿ ಈ ಬಾರಿ shivamogga ಕಣದ ವಿಶೇಷ, shivamogga ಕಣ ಇದುವರೆಗೂ ಮುಖಾಮುಖಿ ಸ್ಪರ್ಧೆಗೆ ಸಾಕ್ಷಿಯಾಗ್ತಾ ಬಂದಿತ್ತು shivamogga ಲೋಕಸಭಾ ಕಣ. ಆದ್ರೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ KS Eshwarappa ಅವರ ಸ್ಪರ್ಧೆಯ ಕಾರಣಕ್ಕೆ ಮುಖಾಮುಖಿ ಸ್ಪರ್ಧೆ ಸಾಧ್ಯತೆಗಿಂತ ತ್ರಿಕೋನ ಸ್ಪರ್ಧೆಯ ಸಾಧ್ಯತೆ ಜಾಸ್ತಿ ಕಾಣ್ತಾ ಇದೆ. ಯಾಕೆಂದ್ರೆ ಈಶ್ವರಪ್ಪನವರು ಬಿಜೆಪಿ ಟಿಕೆಟ್ ಹಾಕ ಅವರು ಟಿಕೆಟ್ ಆಕಾಂಕ್ಷಿ ಆಗಿದ್ದಿಲ್ಲ, ಅವರು ತಮ್ಮ ಮಗನಿಗಾಗಿ ಹಾವೇರಿ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಆದ್ರೆ ಟಿಕೆಟ್ ಸಿಗದೇ ಇರೋ ಕಾರಣಕ್ಕೆ yadiyurappa ನವರ ವಿರುದ್ಧ, yadiyurappa ನವರ ಕುಟುಂಬದ ವಿರುದ್ಧ ಸವಾಲೆಸೆದು ಅವರು ಚುನಾವಣಾ ಕಣಕ್ಕೆ ಇಳಿದಿದ್ದಾರೆ. ಹಾಗಾಗಿ ಇದು ಥ್ರೆಟ್ ಬಿಜೆಪಿಗೆ ಆಗಿದೆ. ಇನ್ನ ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರು ಹಾಲಿ ಸಿಟ್ಟಿಂಗ್ ಎಂ ಪಿ ಅವರು, ಹಾಲಿ ಸಂಸದರು. ಅವರು ತಮ್ಮ ಅಭಿವೃದ್ಧಿಯ ಏನು ಕೆಲಸಗಳನ್ನ ಮಾಡಿದ್ದಾರೆ. ಈ ಮೂರು ಬಾರಿ ಅವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈಗ ನಾಲ್ಕನೇ ಬಾರಿ ಸಂಸತ್ತನ್ನ ಪ್ರವೇಶ ಮಾಡ್ಲಿಕ್ಕೆ ಅವರು ನೋಡ್ತಾ ಇದ್ದಾರೆ. ಮೂರು ಬಾರಿ ಸಂಸದರ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಸೋಲಾಗಿಲ್ಲ. ಹಾಗಾಗಿ ಅವರು ಸಹ ಒಬ್ಬ ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ. ಅಭಿವೃದ್ಧಿಯನ್ನ ಮುಂದಿಟ್ಟು ಮತವನ್ನ ಕೇಳ್ತಾ ಇದ್ದಾರೆ. ಆ ಮತ್ತು ಈ ಬಾರಿ ಈಶ್ವರಪ್ಪನವರ ಪರಿಣಾಮ ಏನಿದೆ, ಈಶ್ವರಪ್ಪರ ಸ್ಪರ್ಧೆಯ ಪರಿಣಾಮ, ಈ ಸ್ಪರ್ಧೆಯ ಪರಿಣಾಮವನ್ನ ನಲಿಫೈ ಮಾಡ್ಲಿಕ್ಕೆ ಯಾವ ಪ್ರಯತ್ನವನ್ನ ಮಾಡ್ಬೇಕೋ ಅದನ್ನೆಲ್ಲವನ್ನೂ ಸಹ ಬಿ ವೈ ರಾಘವೇಂದ್ರ ಒಬ್ಬ ಒಂದು ಪಕ್ಷದ ಅಭ್ಯರ್ಥಿಯಾಗಿ ಅವರು ಅದನ್ನು ಮಾಡ್ತಾ ಇದ್ದಾರೆ. ಇವರ ಇದರ ಜೊತೆಗೆ ಗೀತಾ ಶಿವರಾಜ್ ಕುಮಾರ್, ಬಂಗಾರಪ್ಪ ಅವರ ಪುತ್ರಿ, ಅವರು ಸಹ ಈಗ ಕಣದಲ್ಲಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಧು ಬಂಗಾರಪ್ಪನವರ ಬೆಂಬಲ ಇದೆ. ಡಿ ಕೆ ಶಿವಕುಮಾರ್ ಅವರ ನಾಮಪತ್ರ ಸಲ್ಲಿಕೆ ದಿನ ಶಿವಮೊಗ್ಗಕ್ಕೆ ಬಂದು ಬೆಂಬಲವನ್ನು ಸೂಚಿಸಿದ್ರು. ಗೀತಾ ಶಿವರಾಜ್ ಕುಮಾರ್ ಅವರ ಪತಿ ಶಿವರಾಜ್ ಕುಮಾರ್, ಚಿತ್ರನಟ, ಖ್ಯಾತ ಕಲಾವಿದ ಶಿವರಾಜ್ ಕುಮಾರ್ ಅವರ ಪರವಾಗಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಸಹ ಪ್ರಬಲ ಅಭ್ಯರ್ಥಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ shivamogga ಕಣ ಈಗ ತ್ರಿಕೋನ ಸ್ಪರ್ಧೆಗೆ ಸಜ್ಜಾಗಿದೆ ಅಂತ ಹೇಳ್ಬೋದು. ಈ ಕ್ಷಣಕ್ಕೆ, ಈ ಹೊತ್ತಿಗೆ ಈಗ ಜನರು ಯೋಚನೆ ಮಾಡ್ತಾ ರೀತಿಯನ್ನ ನೋಡಿದ್ರೆ ಮೇಲ್ನೋಟಕ್ಕೆ shivamogga ಕಣ ತ್ರಿಕೋನ ಸ್ಪರ್ಧೆಯ ಕಣವಾಗಿ ಗೋಚರ ಆಗ್ತಾ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ಅಭ್ಯರ್ಥಿಯ ಸಾಮರ್ಥ್ಯ ಹೇಗಿರುತ್ತೋ, ಯಾವ ಅಭ್ಯರ್ಥಿ ಯಾವ ಯಾವ ಸಂಪನ್ಮೂಲಗಳ ಮೂಲಗಳನ್ನ ಎಷ್ಟು ಸಮರ್ಥವಾಗಿ ಬಳಸ್ತಾರೋ ಮತ್ತು ಯಾವ ಅಭ್ಯರ್ಥಿ ಅತಿ ಹೆಚ್ಚು ಮತದಾರರನ್ನ ತನ್ನ ಕಡೆ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಆಗ ಕಣದ ಚಿತ್ರಣ ಯಾವ ರೀತಿ ಬದಲಾಗುತ್ತೆ ಗೊತ್ತಿಲ್ಲ. ಆದ್ರೆ ಈಗ ಈ ಕ್ಷಣಕ್ಕೆ shivamogga ಕಣ ಮೇಲ್ನೋಟಕ್ಕೆ ತ್ರಿಕೋನ ಸ್ಪರ್ಧೆಯ ಕಣವಾಗಿ ಗೋಚರ ಆಗ್ತಾ ಇದೆ. ಅದು ಈ ಬಾರಿಯ shivamogga ಸಂಸತ್ ಕ್ಷೇತ್ರದ ವಿಶೇಷ ಆಗಿದೆ ನಯನ.
ಓಕೆ, ಇನ್ನು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ನಾಮಪತ್ರವನ್ನ ವಾಪಸ್ ತೆಗೆದುಕೊಳ್ತಾರೆ ಅಂತಾನೆ ಎಲ್ಲರೂ ಅನ್ಕೊಂಡಿದ್ರು. ಚುನಾವಣಾ ಕಣದಿಂದ ಹಿಂದೆ ಸರಿತಾರೆ ಅನ್ನುವಂತ ಲೆಕ್ಕಾಚಾರವನ್ನ ಹಾಕ್ಲಾಗಿತ್ತು. ಆದ್ರೆ ಈಗ ಅವರು ಅಚಲವಾಗಿ ನಿಂತಿದ್ದಾರೆ, ನಾನು ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಪಕ್ಷ ಕೂಡ ಇಲ್ಲಿವರೆಗೂ ಕಾದು ಕುಳಿತಿತ್ತು, ಏನ್ ಮಾಡ್ಬೋದು ಕೆ ಎಸ್ ಈಶ್ವರಪ್ಪನವರು ಅಂತ. ಆದ್ರೆ ಇದೀಗ ಅವರು ಅಚಲವಾಗಿ ನಿಂತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಶಿಸ್ತು ಕ್ರಮವನ್ನ ಕೈಗೊಳ್ಳುವ ಸಾಧ್ಯತೆ ಇದೆಯಾ?
ಶಿಸ್ತು ಕ್ರಮ ಕೈಗೊಳ್ಳುವ ಸಾಧ್ಯತೆಯನ್ನ ನಿರಾಕರಿಸುವಂತಿಲ್ಲ. ಯಾಕೆ ಅಂದ್ರೆ ಈಶ್ವರಪ್ಪನವರು ಬಿಜೆಪಿಯ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಇರ್ಬೋದು, ಆದ್ರೆ ಇದುವರೆಗೂ ಇದ್ದಿದ್ದು ಈಶ್ವರಪ್ಪನವರು ಬಿಜೆಪಿ ಪಕ್ಷದಲ್ಲಿ. ಬಿಜೆಪಿ ಪಕ್ಷದ ಅಧಿಕೃತ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರಿದ್ದಾಗ ಈಶ್ವರಪ್ಪನವರು ಅವರ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರೆ ಇದನ್ನ ಅಶಿಸ್ತು ಅಂತ ಪರಿಗಣಿಸುವ ಸಾಧ್ಯತೆ ಇದ್ದೇ ಇದೆ. ಹಾಗಾಗಿ ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನ, ಕೊನೆಯ ಕ್ಷಣದವರೆಗೂ ಏನಾದ್ರೂ ಪವಾಡ ಸಂಭವಿಸುತ್ತಾ, ಏನಾದ್ರೂ ಮ್ಯಾಜಿಕ್ ಆಗುತ್ತಾ ಅಂತ ಕಾಯ್ತಾ ಇದ್ರೇನು. ಹಾಗಾಗಿ ಈ ಕ್ಷಣದವರೆಗೂ ಬಿಜೆಪಿ ಯಾವ ಶಿಸ್ತು ಕ್ರಮವನ್ನು ಕೈಗೊಂಡಿಲ್ಲ, ಯಾವ ಶಿಸ್ತು ಕ್ರಮದ ಸೂಚನೆಯನ್ನು ಸಹ ಕೊಟ್ಟಿಲ್ಲ. ಆದ್ರೆ ಈಗ ಒಂದು ಅಡಕತ್ತರಿ ಇದೆ, ಈಶ್ವರಪ್ಪನವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡ್ರೆ ಏನಾಗುತ್ತೆ, ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳದೇ ಇದ್ರೆ ಏನಾಗುತ್ತೆ ಅನ್ನುವಂತ ಒಂದು ಚಿಂತನೆ ಅದನ್ನು ಮಾಡಿರ್ತಾರೆ. ಇಷ್ಟು ದಿವಸದಲ್ಲಿ ಅದನ್ನು ಯೋಚನೆ ಮಾಡೇ ಮಾಡಿರ್ತಾರೆ. ಹಾಗಾಗಿ ಈಶ್ವರಪ್ಪ ಈಗ ಅವರು ನಲವತ್ತು ವರ್ಷಗಳ ಕಾಲ ಬಿಜೆಪಿಯಲ್ಲಿದ್ದು ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತ ನಾಯಕ ಮತ್ತು ಹಿಂದುಳಿದ ಸಮುದಾಯದ ಹಿಂದುಳಿದ ವರ್ಗದ ನಾಯಕ ಅಂತ ಗುರುತಿಸ್ಕೊಂಡವರು. ಈ ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಅವರು ಬಿಜೆಪಿಗೆ, ಬಿಜೆಪಿಯ ನಾಯಕತ್ವಕ್ಕೆ ಸವಾಲೆಸೆದಿದ್ದಾರೆ. ಮತ್ತು ಬಹಳ ಪ್ರಮುಖವಾಗಿ ಅವರ ಸವಾಲು ಇರುವುದು ರಾಜ್ ರಾಷ್ಟ್ರೀಯ ನಾಯಕರ ಮೇಲಲ್ಲ, ರಾಜ್ಯ ನಾಯಕರ ಮೇಲೆ, ಅಂದ್ರೆ yadiyurappa ನವರ ಮೇಲೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಮೇಲೆ. ಹಾಗಾಗಿ ಅವರ ವಿರುದ್ಧ ಶಿಸ್ತು ಕ್ರಮ ಸಾಧ್ಯತೆಯನ್ನು ಅಲ್ಲಗಳೆಯುವ ಸಾಧ್ಯ ಅಲ್ಲಗಳಿಲಿಕ್ಕೆ ಆಗೋದಿಲ್ಲ. ಶಿಸ್ತು ಕ್ರಮ ತಗೋಬೇಕು ಬಿಜೆಪಿ, ಇಲ್ಲ ಅಂತಂದ್ರೆ ಅದೊಂದು ರಾಂಗ್ ಪ್ರೆಸಿಡೆಂಟ್ ಆಗ್ಬಿಡುತ್ತೆ. ಯಾಕಂದ್ರೆ ಇಂಥ ಒಂದು ಮುಂದೆ ಎಲ್ಲಾದ್ರೂ ಇಂಥ ಸಂಭವಿಸಿದಾಗ ಈಶ್ವರಪ್ಪರ ವಿರುದ್ಧ ಕ್ರಮ ಕೈಗೊಂಡಿದ್ದೆ ಅಂದಿರುತ್ತೆ, ಅವಾಗ ಎಲ್ರಿಗೂ ಎಲ್ಲರ ಮೇಲೂ ಕ್ರಮನ ಕೈಗೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಆಗತ್ತೆ. ಕ್ರಮ ಕೈಗೊಳ್ಳದೆ ಕೈಗೊಳ್ಳದೆ ಇದ್ರೆ ಬೇರೆ ತರ ಸಮಸ್ಯೆ ಆಗುತ್ತೆ. ಆಮೇಲೆ ಈಶ್ವರಪ್ಪನವರು ಸಹ ಇಂಥ ಕ್ರಮವನ್ನು ಖಂಡಿತವಾಗ್ಲೂ ನಿರೀಕ್ಷೆ ಮಾಡಿದ್ದಾರೆ. ಅವರು ಮೊಟ್ಟ ಮೊದಲ ಪತ್ರಿಕಾಗೋಷ್ಠಿ ಮಾಡಿದಾಗ್ಲೇ ಹೇಳಿದ್ರು, ಹೆಚ್ಚೇನ ಮಾಡ್ಬೋದು ಪಕ್ಷ, ನನ್ನನ್ನು ಉಚ್ಚಾಟನೆ ಮಾಡ್ಬೋದು ಅನ್ನುವಂತ ಮಾತಾಡಿದ್ರು. ಹಾಗಾಗಿ ಉಚ್ಚಾಟನೆ ಆಗ್ತೇನೆ ಅನ್ನುವಂತ ನಿರೀಕ್ಷೆ, ಮತ್ತೆ ಅದು ಗೊತ್ತಿರ್ತಕ್ಕಂಥ ವಿಷಯ ಈಶ್ವರಪ್ಪನವ್ರಿಗೂ ಸಹ ಗೊತ್ತಿರ್ತಕ್ಕಂಥ ವಿಷಯ ಆಗಿದೆ. ಮತ್ತು ಅಧಿಕೃತ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರ ವಿರುದ್ಧ ಸ್ಪರ್ಧೆ ಮಾಡಿರೋ ಕಾರಣಕ್ಕೆ ರಾಘವೇಂದ್ರ ಅವರ ಸಹೋದರ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರ ತಂದೆ ಬಿ ಎಸ್ yadiyurappa ಮಾಜಿ ಮುಖ್ಯಮಂತ್ರಿ, ಅವರು ಚುನಾವಣಾ ಮಂಡಳಿ, ರಾಷ್ಟ್ರೀಯ ಚುನಾವಣಾ ಚುನಾವಣಾ ಮಂಡಳಿಯ ಸದಸ್ಯರಾಗಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಅವರಿಗೆ ಎಸ್ತಿರೋ ಸವಾಲಾಗಿರೋ ಕಾರಣಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಬಿಜೆಪಿ ತಗೋ ತಗೋ ತೆಗೆದುಕೊಳ್ಳೋದು ಬಹುತೇಕ ಖಚಿತ ಅನ್ಸುತ್ತೆ. ಅಲ್ಲಿ ಇರ್ತಕ್ಕಂಥ ಸಾಧ್ಯತೆ ಪಕ್ಷದಿಂದ ಉಚ್ಚಾಟನೆ ಅಷ್ಟೇ. ಅದಾದ ನಂತರ ಯಾವ್ಯಾವ ಬೆಳವಣಿಗೆ ಏನಾಗುತ್ತೆ ಅಂತ ನೋಡ್ಬೇಕು. ಆದ್ರೆ ಯಾಕೆ ಯೋಚನೆ ಮಾಡ್ತಾ ಇದೆ ಬಿಜೆಪಿ ಅನ್ನೋದು ಸಹ
ಓಕೆ ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈಗ ಬಿಜೆಪಿ ಅಂತ ಇರ್ಬೋದು, ಯಾಕಂದ್ರೆ ಬಿಜೆಪಿಯಲ್ಲಿ ನಲವತ್ತು ವರ್ಷಗಳ ಕಾಲ ಕೆ ಎಸ್ ಈಶ್ವರಪ್ಪನವರು ದುಡಿದಿದ್ದಾರೆ, ಪಕ್ಷದ ಕಾರ್ಯಕರ್ತರನ್ನ ಬೆಳೆಸಿದ್ದಾರೆ. shivamogga ಅಂತ ಬಂದಾಗ ಕೆ ಎಸ್ ಈಶ್ವರಪ್ಪನವರೇ ಸಾಕಷ್ಟು ಕಾರ್ಯಕರ್ತರನ್ನ ಬೆಳೆಸಿರುವಂತದ್ದು. ಈಗ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿರೋದ್ರಿಂದ ಆ ಪಕ್ಷದ ಕಾರ್ಯಕರ್ತರಲ್ಲೂ ಕೂಡ ಗೊಂದಲ ಮೂಡಿದೆ. ಈ ಗೊಂದಲವನ್ನ ಬಿಜೆಪಿ ಹೈಕಮಾಂಡ್ ಹೇಗೆ ನಿವಾರಿಸುತ್ತೆ?
ನಯನ, ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರ್ತಕ್ಕಂಥ ಗೊಂದಲ ಏನು ಅಂತಂದ್ರೆ, ಈಶ್ವರಪ್ಪನವರು ನಾನು ಪಕ್ಷವನ್ನು ಬಿಡೋದಿಲ್ಲ, ಗೆದ್ರೆ ನಾನು ಬಿಜೆಪಿ ಇಲ್ಲೇ ಬಿಜೆಪಿಗೆ ಹೋಗ್ತೇನೆ, ಮೋದಿ ಅವರು ಪ್ರಧಾನಿ ಆಗುತ್ತೆ ಕೈ ಎತ್ತುತ್ತೇನೆ ಅನ್ನುವಂತ ಹೇಳಿರೋದು. ಮತ್ತು ಅವರ ಪ್ರಚಾರದಲ್ಲಿ ನರೇಂದ್ರ ಮೋದಿ ಅವರನ್ನ ಬಲಪಡಿಸಲಿಕ್ಕೆ ನಾನು ನಿಂತಿದ್ದೀನಿ ಅಂತ ಹೇಳ್ತಾ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನೇ ಬಳಸ್ತಾ ಇರೋದು. ಮತ್ತು ಅವರ ಅಜೆಂಡಾವು ಸಹ ಇವತ್ತು ನೋಡಿ, ಅವರು ಹುಬ್ಳಿಗೆ ಹೋಗಿ ನೇಹ ಏನು ಹತ್ಯೆಯಾಗಿತ್ತು, ನೇಹ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾರೆ. ಹಾಗಾಗಿ ನನ್ನ ಅಜೆಂಡಾದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅನ್ನೋದನ್ನು ಸಹ ಅವರು ತೋರಿಸ್ತಾ ಇದ್ದಾರೆ.
ಹಾಗಾಗಿ ನಾನು ಬಿಜೆಪಿಯವನೇ, ಬಿಜೆಪಿಗೆ ವಾಪಸ್ ಹೋಗ್ತೇನೆ ಅಂತ ಹೇಳ್ತಾ ಇರೋದ್ರಿಂದ ಇದು ಒಂದು ಸ್ವಲ್ಪ ಗೊಂದಲ ಸೃಷ್ಟಿ ಮಾಡಿರೋದಂತೂ ಹೌದು. ಇದನ್ನ ನಿವಾರಣೆ ಮಾಡ್ಲಿಕ್ಕೆ ಬಿಜೆಪಿ ಏನ್ ಯೋಚನೆ ಮಾಡ್ತಿದೆ, ಇನ್ನು ಸ್ಪಷ್ಟವಾದ ಕಾರ್ಯಸೂಚಿ ಏನಿದೆ ಗೊತ್ತಾಗಿಲ್ಲ. ಆದ್ರೆ ಅವರು ಇದುವರೆಗೂ ಸಹ ಈಶ್ವರಪ್ಪನವರನ್ನ ನೇರವಾಗಿ ಟಾರ್ಗೆಟ್ ಮಾಡಿ ಟೀಕೆ ಮಾಡ್ತಾ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈಶ್ವರಪ್ಪನವರಿಗೆ ನೇರವಾಗಿ ಟೀಕೆ ಮಾಡ್ತಾರೆ ಅಂದ್ರೆ ತುಂಬಾ ಓಪನ್ ಆಗಿ ತುಂಬಾ ಕಟುವಾದ ಮಾತುಗಳಲ್ಲಿ ಈಶ್ವರಪ್ಪನವರ ಮಾತಿಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಅದ್ರಲ್ಲಿ ಒಂದು ಬಿಜೆಪಿ ವಲಯದಲ್ಲಿ ಚರ್ಚೆ ನಡೀತಾ ಇರೋದೇನಂದ್ರೆ, yadiyurappa ನವರೇ ಆ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ. ಅಲ್ಲಿ ಏನಂದ್ರೆ ಈಶ್ವರಪ್ಪನವರು yadiyurappa ನವರಿಗೆ ಟೀಕೆ ಮಾಡ್ತಾ ಇದ್ದಾರೆ, yadiyurappa ನವರ ಕುಟುಂಬಕ್ಕೆ ಟೀಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವ್ಯಾರು ಟೀಕೆ ಮಾಡಬೇಡಿ, ಬಿಜೆಪಿ ಬಗ್ಗೆ ಯಾ ಬಿಜೆಪಿ ಬೇರೆ ಯಾವ ನಾಯಕರು ಪ್ರತಿಕ್ರಿಯೆ ಕೊಡೋದು ಬೇಡ, ನನ್ ಬಗ್ಗೆ ಹೇಳ್ತಾ ಇದಾರಲ್ವ ನಾನು ಉತ್ತರ ಕೊಡ್ತೇನೆ ಅನ್ನುವಂತ ಒಂದು ಸೂಚನೆಯನ್ನ yadiyurappa ನವರು ಕೊಟ್ಟಿದ್ದಾರೆ ಅನ್ನುವಂತ ಮಾತಿದೆ. ಹಾಗಾಗಿ ಬಿಜೆಪಿ ಯಾವ ನಾಯಕರು ತುಂಬಾ ಕಟುವಾದ ಮಾತುಗಳಲ್ಲಿ ಈಶ್ವರಪ್ಪನವ್ರನ್ನ ಟೀಕೆ ಮಾಡ್ತಾ ಇಲ್ಲ. ಆದ್ರೆ ಈಗ ಆಗ್ತಾ ಇರ್ತಕ್ಕಂಥ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡ್ಲೇಬೇಕಾಗಿದೆ. ಬಹುಶಃ ಅವ್ರ ಹತ್ರ ಇರ್ತಕ್ಕಂಥ ಆಯ್ಕೆ ಅಂತಂದ್ರೆ ಒಂದು ಉಚ್ಚಾಟನೆ ಮಾಡೋದು. ಉಚ್ಚಾಟನೆ ಮಾಡಿದ ನಂತರ ಒಂದ್ ರೀತಿ ಪೋಲರೈಸ್ ಆದಂಗಾಗತ್ತೆ. ಹಿಂದುತ್ವದ ಬಗ್ಗೆ ಅಥವಾ ಬಿಜೆಪಿ ಬಗ್ಗೆ ಇಷ್ಟು ವರ್ಷ ಕೆಲಸ ಮಾಡುತ್ತೆ ಈಶ್ವರಪ್ಪನವರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಅನ್ನೋದು ಬೇರೆ ತರದ ಸ- ಆದ್ರೆ ಶಿಸ್ತು ಕ್ರಮವಾಗಿ ಬಿಜೆಪಿ ತೆಗೆದುಕೊಳ್ಳೇಬೇಕಾದಂತ ಒಂದು ಕ್ರಮ ಇದು. ಆದ್ರೆ ಪಕ್ಷದ ಕಾರ್ಯಕರ್ತರಲ್ಲಿ ಏನ್ ಸಂದೇಶ ಹೋಗುತ್ತೋ ಅಂತ ಪಕ್ಷ ಯೋಚನೆ ಮಾಡ್ತಾ ಇದೆ ಅನ್ಸುತ್ತೆ. ಹಾಗಾಗಿ ಪಕ್ಷದ ಅಜೆಂಡಾ ಬದಲಾಗಿಲ್ಲ ಶಿವಮೊಗ್ಗದಲ್ಲೂ ಸಹ ಅನ್ನೋದನ್ನ ತೋರಿಸ್ಬೇಕಾಗಿದೆ. ನೋಡಿ, ಈ ರಾಘವೇಂದ್ರ ಅವರು ಸಹ ಮೊನ್ನೆ ಮೆಗಾನ್ ಆಸ್ಪತ್ರೆಯಲ್ಲಿ ನಲ್ಲೂರಿನಲ್ಲಿ ಆದಂತ ಘಟನೆಯ ಒಬ್ಬ ಗಾಯಾಳು ಏನು ಮೆಗಾನ್ ಆಸ್ಪತ್ರೆಯಲ್ಲಿ ಇದ್ರು, ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ರಾಘವೇಂದ್ರ ಅವರು ಸಹ ಹೋಗಿದ್ರು. ಹಾಗಾಗಿ ನಾವೇನು ಬದಲಾಗಿಲ್ಲ ಅನ್ನೋದನ್ನ ಈ ಶಿವಮೊಗ್ಗದಲ್ಲಿ ಪ್ರೊಜೆಕ್ಟ್ ಮಾಡ್ಕೋಬೇಕಾಗಿದೆ. ಆ ಕೆಲಸವನ್ನು ಸಹ ಬಿಜೆಪಿ ಮಾಡ್ತಾ ಇದೆ. ಇನ್ನು ನರೇಂದ್ರ ಮೋದಿ ಅವರ ಭಾವಚಿತ್ರ ಬಳಕೆ ಬಗ್ಗೆ ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದೆ. ಆ ನ್ಯಾಯಾಲಯದ ಆದೇಶ ಪ್ರಕ್ರಿಯೆಯನ್ನು ನಡೀತಾ ಇದೆ. ಹಾಗಾಗಿ ಅದು ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಹಾಗಾಗಿ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಬಿಜೆಪಿ ಪ್ರಯತ್ನವನ್ನಂತೂ ಮಾಡ್ತಾ ಇದೆ. ಆದ್ರೆ ಪ್ರಯತ್ನದ ಫಲ ಇನ್ನೂ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈಶ್ವರಪ್ಪನವರನ್ನ ಅವರ ಟೀಕೆಗೆ ಪ್ರತಿ ಟೀಕೆಯೋ ಅಥವಾ ಅವರ ಕ್ರಮಕ್ಕೆ ಪ್ರತಿಕ್ರಮವೋ ಯಾವ ರೀತಿ ಮುಂದಿನ ಹೆಜ್ಜೆ ಇಡುತ್ತೆ ನೋಡ್ಬೇಕಾಗಿದೆ. ನಯನ.
ಓಕೆ, ಇನ್ನು shivamogga ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಕಣದಲ್ಲಿ ಇರಬಹುದು ಅಂತ ಹೇಳ್ತಾ ಇದ್ವಿ. ಯಾಕಂದ್ರೆ ನಾಮಪತ್ರವನ್ನ ವಾಪಸ್ ತೆಗೆದುಕೊಳ್ಳೋದಕ್ಕೆ ಒಂದು ಅವಕಾಶ ಇತ್ತು, ಆದ್ರೆ ಅವ್ರು ನಾಮಪತ್ರವನ್ನ ವಾಪಸ್ ತೆಗೆದುಕೊಂಡಿಲ್ಲ. ನಾನು ಗೆಲ್ಬೇಕು ಅನ್ನೋದಕ್ಕಿಂತ ಈಶ್ವರಪ್ಪನವರು ಹೆಚ್ಚಾಗಿ ಬಿ ವೈ ರಾಘವೇಂದ್ರ ಅವರನ್ನ ಸೋಲಿಸಬೇಕು ಅಂತಾನೆ ಹೇಳ್ತಾ ಬಂದಿದ್ದಾರೆ ಅಲ್ಲಿಂದ ಇಲ್ಲಿಯವರೆಗೂ ಕೂಡ. ಹಾಗಾಗಿ ಬಿ ವೈ ರಾಘವೇಂದ್ರ ಹಾಗೂ ಕೆ ಎಸ್ ಈಶ್ವರಪ್ಪನವರ ನಡುವಿನ ಸಮರದ ಮಧ್ಯೆ ಮೂರನೇ ಅಭ್ಯರ್ಥಿಗೆ ಏನಾದ್ರೂ ಇದರಿಂದ ಲಾಭ ಆಗುತ್ತಾ?
ನಯನ, ಯಾವುದೇ ಅಭ್ಯರ್ಥಿ ಕಣದಲ್ಲಿ ಇಳಿದಿದ್ದಾರೆ ಅಂತಂದ್ರೆ ಇಪ್ಪತ್ಮೂರು ಅಭ್ಯರ್ಥಿಗಳನ್ನ ಕೇಳಿದ್ರು ಸಹ ನಾನು ಗೆಲ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ಗೆಲ್ಬೇಕು ಅನ್ನೋ ಕಾರಣಕ್ಕೆ ನಾನು ಕಣಕ್ಕಿಳಿದೇನೆ ಅನ್ನುವಂತ ಮಾತನ್ನ ಹೇಳ್ತಾರೆ. ವಸ್ತುಸ್ಥಿತಿ ಬೇರೆ ಏನೇ ಇರ್ಬೋದು, ಆದ್ರೆ ಗೆಲ್ಲುವುದಕ್ಕಾಗಿಯೇ ಕಣಕ್ಕಿಳಿದಿರ್ತಾರೆ. ಈಶ್ವರಪ್ಪನವರು ಸಹ ನಾನು ಗೆಲ್ತೇನೆ ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ರಾಘವೇಂದ್ರ ಮತ್ತೆ ಬಿಜೆಪಿ ಅವರಿಗೆ ಗೊತ್ತಿದೆ ಈಶ್ವರಪ್ಪನವರ ಉದ್ದೇಶ ಅವರು ಗೆಲ್ಲುವುದಲ್ಲ, ಬಿಜೆಪಿಯನ್ನ ಸೋಲಿಸೋದಾಗಿದೆ ಅನ್ನೋದು ಅವರ ಅಂತರಂಗದ ಚರ್ಚೆಗಳಲ್ಲೇ ಅದು ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ಈಶ್ವರಪ್ಪನವರ ಉದ್ದೇಶ ಏನು ಅನ್ನೋದು ಸ್ಪಷ್ಟವಾಗಿದೆ. ಹಾಗಾಗಿ ಈ ನಡುವೆ ಮೂರನೇ ಅಭ್ಯರ್ಥಿ ಆದಂತ ಗೀತಾ ಶಿವರಾಜ್ ಕುಮಾರ್, ಈ ಎರಡು ಬಣಗಳ ನಡುವಿನ ಸಂಘರ್ಷ ಇದೆ. ಈ ಸಂಘರ್ಷದ ಈ ತಿಕ್ಕಾಟದ ಲಾಭ ಮೂರನೇ ಅಭ್ಯರ್ಥಿಗೆ ಆಗುತ್ತಾ? ಈ ಚರ್ಚೆ ಇಡೀ ಕ್ಷೇತ್ರದಲ್ಲಿ ವ್ಯಾಪಕವಾಗಿ ನಡೀತಾ ಇದೆ. ಆದ್ರೆ ಆಗುತ್ತೆ ಇಲ್ಲ ಅನ್ನೋದು ಈಶ್ವರಪ್ಪನವರು ಯಾವ ಮತಗಳನ್ನ ಒಡಿತಾರೆ, ಅವರು ತೆಗೆದುಕೊಳ್ತಕ್ಕಂಥ ಮತಗಳು ಕೇವಲ ಬಿಜೆಪಿಯ ಮತಗಳ, ಆದ್ರೆ ಇತ್ತವರು ಕಾಂಗ್ರೆಸ್ನ ಮತಗಳ ವಿಭಜನೆ ಅವರು ಮಾಡೋದಿಲ್ವಾ? ಕಾಂಗ್ರೆಸ್ನಲ್ಲಿ ಏನಿದು ಪರಂಪರ ಪರಂಪರಾಗತ ಮತಗಳಿದಾವೆ ಮತ್ತು ಹಿಂದುಳಿದ ವರ್ಗದ ಸಮುದಾಯದ ಮತಗಳಿದಾವೆ, ಆ ಮತಗಳು ಈಶ್ವರಪ್ಪನವರು ಒಡೆಯೋದಿಲ್ವಾ, ಈಶ್ವರಪ್ಪನವರಿಗೆ ಬರಲ್ವಾ? ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಅಥವಾ ಕಾಂಗ್ರೆಸ್ ಪಾಳೆಯ ಈಗ ಮೇಲ್ನೋಟಕ್ಕೆ ಅವರ ಸಂಘರ್ಷದ ಲಾಭ ನಮಗಾಗುತ್ತೆ ಅಂತ ಅನ್ಕೊಂಡಿರ್ಬೋದು. ಆದ್ರೆ ಈಶ್ವರಪ್ಪನವರ ನಡೆ ನಿಗೂಢ ಆಗಿದೆ. ಅವರು ಬಿಜೆಪಿಯ ಮತಗಳನ್ನ ಒಡೆದ್ರೆ ಬಿ ವೈ ರಾಘವೇಂದ್ರ ಅವರಿಗೆ ಸಮಸ್ಯೆ ಆಗುತ್ತೆ, ಬಿಜೆಪಿ ಪಾಳ್ಯಕ್ಕೆ ಸಮಸ್ಯೆ ಆಗುತ್ತೆ, ಅದು ಸ್ಪಷ್ಟ. ಆದ್ರೆ ಕಾಂಗ್ರೆಸ್ನ ಮತಗಳನ್ನ ಅವ್ರು ವಿಭಜನೆ ಮಾಡಿದ್ರೆ ಒಡೆದ್ರೆ ಅದು ಕಾಂಗ್ರೆಸ್ಗೆ ಸಮಸ್ಯೆ ಆಗುತ್ತೆ. ಈ ನಿಟ್ಟಿನಲ್ಲಿ ಈಶ್ವರಪ್ಪನವರ ಮುಂದಿನ ಕಾರ್ಯತಂತ್ರದ ಬಗ್ಗೆ ಈ ಎರಡೂ ಪಕ್ಷಗಳು ಕಾಂಗ್ರೆಸ್ ಮತ್ತು ಬಿಜೆಪಿ ಇವರಿಬ್ರು ಸಹ ತೀವ್ರವಾಗಿ ಗಮನಿಸ್ತಾ ಇದ್ದಾರೆ ಅಂತ. ಏನಾದ್ರೂ ತ್ರಿಕೋನ ಸ್ಪರ್ಧೆಯೇ ಆದ್ರೆ ಮೂವರು ಅಭ್ಯರ್ಥಿಗಳು ಸಮಾನ ಪ್ರಾಬಲ್ಯವನ್ನು ಹೊಂದಿ ಸಮಾನ ಮತಗಳನ್ನ ತಮ್ಮತ್ತ ಸೆಳೆಯುವಂತೆ ಆದ್ರೆ ಒಂದೊಂದು ಮತವೂ ಸಹ ಬಹಳ ಮುಖ್ಯ ಆಗುತ್ತೆ. ಒಂದು ಮತದಿಂದನೇ ಒಂದು ಫಲಿತಾಂಶ ಬರೋದು. ಈ ಹಿಂದೆ ಧ್ರುವನಾರಾಯಣ ಅವ್ರಿಗೆ ಗೆದ್ದಾಗ ಕೇವಲ ಒಂದು ಮತಗಳಿಂದ ಫಲಿತಾಂಶ ಬಂದಿತ್ತು ಆ ಧ್ರುವನಾರಾಯಣ ಅವರು ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ. ದಾವಣಗೆರೆಯಲ್ಲಿ ಒಂದು ಚುನಾವಣೆ ರವೀಂದ್ರನಾಥ್ ಮತ್ತೆ ಚೆನ್ನಯ್ಯ ಒಡೆಯರ್ ನಿಂತ ಸಂದರ್ಭದಲ್ಲಿ ಚೆನ್ನಯ್ಯ ಒಡೆಯರ್ ಕೇವಲ ಹದಿನಾರು ಮತಗಳ ಅಂತರದಿಂದ ಗೆಲುವನ್ನು ಪಡೆದಿದ್ರು. ಹಾಗಾಗಿ ಈ ತ್ರಿಕೋನ ಸ್ಪರ್ಧೆಯ ಸಂದರ್ಭದಲ್ಲಿ ಒಂದೊಂದು ಮತವೂ ಸಹ ಬಹಳ ಮುಖ್ಯ ಆಗುತ್ತೆ. ಅದು ಎರಡ್ ಸಾವಿರದ ಹದಿಮೂರರ shivamogga ವಿಧಾನಸಭೆ ಚುನಾವಣೆಯಲ್ಲೇ ಸ್ಪಷ್ಟವಾಗಿದೆ ತ್ರಿಕೋನ ಸ್ಪರ್ಧೆಯ ಪರಿಣಾಮ ಹೇಗಿರುತ್ತೆ ಅಂತೇಳಿ. ಹಾಗಾಗಿ ಒಂದೊಂದು ಮತವನ್ನು ಸಹ ಕ್ರೋಢೀಕರಣ ಮಾಡೋದು ಮುಖ್ಯ ಆಗುತ್ತೆ. ಈ ಕಾರಣದಿಂದ ಈಶ್ವರಪ್ಪನವರು ಯಾವ ಮತಗಳನ್ನು ವಿಭಜನೆ ಮಾಡ್ತಾರೆ, ಐವತ್ ಸಾವಿರ ಮಾಡ್ತಾರೋ, ಒಂದ್ ಲಕ್ಷ ಮಾಡ್ತಾರೋ, ಎರಡ್ ಲಕ್ಷ ಮಾಡ್ತಾರೋ, ಮೂರ್ ಲಕ್ಷ ಮಾಡ್ತಾರೋ, ಆದ್ರೆ ಅವರು ವಿಭಜನೆ ಮಾಡ್ತಕ್ಕಂಥ ಪಡಿತಕ್ಕಂಥ ಮತಗಳು ಯಾವುವು ಅನ್ನೋದ್ರ ಬಗ್ಗೆ ಈ ಎರಡೂ ಪಕ್ಷಗಳು ಬಹಳ ಕುತೂಹಲದಿಂದ ಆ ಕಣ್ಣಲ್ಲಿ ಕಣ್ಣಿಟ್ಟು ಈಶ್ವರಪ್ಪನವರ ಈ ಕಾರ್ಯವೈಖರಿಯನ್ನ, ತಂತ್ರಗಾರಿಕೆಯನ್ನ ಗಮನಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.